ಹಲೋ ಎವ್ರಿವನ್, ನಲವತ್ಮೂರನೇ ಪ್ರಶ್ನೆಯನ್ನು ನೋಡೋಣ. ಎಂ ಎಂಬ ಲೋಹದ ವಿದ್ಯುತ್ ವಿಭಜನೀಯ ಶುದ್ಧೀಕರಣದಲ್ಲಿ ನಾವು ಆನೋಡ್, ಕ್ಯಾಥೋಡ್ ಮತ್ತು ವಿದ್ಯುತ್ ವಿಭಜನೀಯ ದ್ರಾವಣವಾಗಿ ಯಾವುದನ್ನು ತೆಗೆದುಕೊಳ್ಳುವಿರಿ? ಸೊ ಆನೋಡ್ನಲ್ಲಿ ಎಂ ಲೋಹದ ಅಶುದ್ಧ ಲೋಹದ ಮಿಶ್ರಣ, ಅಂದ್ರೆ ಅಶುದ್ಧ ಲೋಹವನ್ನ ಆನೋಡ್ನಲ್ಲಿ ತಗೊಳ್ತೀವಿ. ಇನ್ನು ಕ್ಯಾಥೋಡ್ನಲ್ಲಿ ಎಂ ಲೋಹದ ಶುದ್ಧ ಫಲಕ ಅದನ್ನ ತಗೊಂಡಿರ್ತೀವಿ. ಇನ್ನು ದ್ರಾವಣದಲ್ಲಿ ಎಂ ಲೋಹದ ಲವಣದ ದ್ರಾವಣ ತಗೊಂಡಿರ್ತೀವಿ. ಈ ಮೂರು ಎಂ ಲೋಹದ್ದೇ ಆಗಿರತ್ತೆ. ಯಾವ ಲೋಹವನ್ನ ನಾವು ಪಡಿಬೇಕೋ ಅದೇ ಲೋಹದ್ದೇ ಆಗಿರತ್ತೆ.